ಸೊ ಈಗ ಅಭಿಮಾನ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ಅದೊಂದು ಕೊಲೆಯ ಪ್ರಕರಣ ಅಂತ ಹೇಳಿದ್ರೆ ಅವ್ರ ಜೊತೆ ಇದ್ದವರು ಏನೋ ಅವರ ಸಂಘದಿಂದ ಕರ್ಕೊಂಡು ಬಂದರು ಚಿತ್ರದುರ್ಗದಿಂದ ಬೆಂಗಳೂರು ತನಕ, ಈ ರೀತಿ ಎಲ್ಲ ಆಯಿತು. ಸೊ darshan ಅವರು ಹಂತ ಹಂತವಾಗಿ ಈ ರೀತಿ ಒಂದು ಮನಸ್ಥಿತಿಯನ್ನು ತಲುಪೋದಕ್ಕೆ ಅಥವಾ ಈ ರೀತಿ ಆಗೋದಕ್ಕೆ ಏನು ಕಾರಣ ಆಗಿರ್ಬೋದು, ಈ ಹಂತವನ್ನು ತಲುಪೋದಕ್ಕೆ ಏನು ಕಾರಣ ಆಗಿರ್ಬೋದು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಅದನ್ನೇ ಮೇಡಮ್ ನಾನು ಹೇಳ್ತಾ ಇದ್ದೀನಲ್ಲ, ಈ ಥರ ಅವರು ಹೇಳ್ತಾರೆ ವಿಷಯನ ಪವನ್ಗೆ ಹೇಳ್ತಾರೆ. ನನಗೆ ಗೊತ್ತಿರೋ ಆ ನ್ಯೂಸಲ್ಲಿ ನೋಡ್ದಂಗೆ ಪವನು darshan ಸರ್ಗೆ ಹೇ ಮುಟ್ಟಿಸ್ತಾನೆ ಆ ಒಂದು ಮ್ಯಾಟ್ರನ್ನ. ಅವರು ಅವ್ನು ಎಲ್ಲಿ ಇವನು ಏನು ಅಂತ ಅಂದಾಗ ಚಿತ್ರದುರ್ಗದವನು, ಅಲ್ಲಿ ಯಾರು ಅವ್ರಿಗೆ ಕಾಂಟ್ಯಾಕ್ಟ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಯಾರು ಇನ್ನೊಬ್ರು ಚಿತ್ರದುರ್ಗದ d boss ಅಸೋಸಿಯೇಷನ್ ಇದಿರ್ತಾರೆ, ಅವ್ರಿಗೆ ಕಾಲ್ ಮಾಡಿದಾಗ ಅಲ್ಲಿಂದ ಇವಾಗ ಇನ್ನೊಂದು ವಿಷಯ ನಿನ್ನೆ ಗೊತ್ತಾಗ್ತಿದ್ದು, ಕಿಡ್ನಾಪ್ ಆಗಿಲ್ಲ ಅಂತ ಇದು. ಅಂದರೆ ಅವನು darshan ಸರ್ ಕರಿತಿದ್ದಾರೆ ಅಂದಿದ ತಕ್ಷಣ ಅವನು ಕಾರ್ ಹತ್ತದ್ನಂತೆ. ಅದಾದಮೇಲೆ ಅವನಿಗೆ ಗೊತ್ತಾಗಿದ್ದು, ಓ ಇವರು ನನ್ನನ್ನು ಹಿಂಗೆ ಇದು ಮಾಡ್ತಿದ್ದಾರೆ ಅಂತ. ಬಟ್ ಅವ್ನು ಖುಷಿಯಿಂದನೇ ಕಾರು ಹತ್ತಿದ್ದಾನೆ ಅನ್ನೋ ವೀಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು ಎಲ್ಲ ನ್ಯೂಸಲ್ಲೇ ನೋಡಿದ್ದು. ನಾನು ಅದನ್ನೇ ಹೇಳ್ತಾ ಇರೋದು, ಇಲ್ಲಿ ಯಾವ ಅವರು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಖಂಡಿತ ಮಾಡಿರೋಕ್ಕೆ ಸಾಧ್ಯ ಇಲ್ಲ. Because ಒಬ್ಬ ಸ್ಟಾರ್ ಆಗಿ ಒಂದಷ್ಟು ಜನಕ್ಕೆ ಮಾದರಿ ಆಗಿರುವಂತಹ ಪರ್ಸನ್ ಹಂಗೆ ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಅವ್ರಿಗೆ ಭಯ ಇರುತ್ತಲ್ವ, ಯಾರೇ ಮನುಷ್ಯ ಆಗಿರಲಿ, ಇವಾಗ ನಾನು ಸಿಗಾಕೋತೀನಿ ಅಂದರೆ ಯಾರ್ದ್ರಿ ತಪ್ಪು ಮಾಡ್ತಾರೆ? ಯಾರೂ ತಪ್ಪು ಮಾಡಲ್ಲ. ಇದೊಂದು ಬೇಕು ಅಂತ ಆಗಿಲ್ಲ, ಏನೋ ಅವ್ರ ಜೊತೆಲಿರೋರು ಆ ಏನೋ ಡ್ರಿಂಕ್ಸ್ ಮಾಡಿದ್ರಂತೆ ನನಗೆ ಗೊತ್ತಿರೋ ಪ್ರಕಾರ, ಆ ಥರ ಏನೋ ಒಂದು ಮಿಸ್ ಆಗಿ ಹಂಗೆ ಮಾಡಿದ್ರೆ ಅವ್ರು ತಪ್ಪದು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಆ ಒಂದು ಕೊಲೆಗೆ ಯಾರ ಕಾರಣ ಅವ್ರಿಗೆ ಶಿಕ್ಷೆ ಆಗಿರಲೇಬೇಕು. ಬಟ್ ಆದರೆ ವಾರ್ನ್ ಅಂದರೆ ಇದು ಫಸ್ಟು ಮಿಸ್ಟೇಕ್ ಮಾಡಿರೋದೇ renukaswamy. ಯಾಕಂದರೆ ಒಂದ್ಸಲಿ ಸರಿ, ಎರಡು ಸಲ ಸರಿ, ಮನೆ ಮಾಡೋಕ್ಕೇನು ಕೆಲಸ ಇರಲ್ವಾ, ಏನಕ್ಕೆ ಕಮೆಂಟ್ ಹಾಕಬೇಕು? ಇವಾಗ ಅದೇ ಹೆಣ್ಮಗಳು ಸತ್ತೋಗ್ಬಿಟ್ಟಿದ್ರೆ ಏನು ಮಾಡ್ತಿದ್ರು? ಅದೇ pavitra gowda ಇಷ್ಟು ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡ್ತಿದ್ದಾನೆ ಅಂತ ಅವರೇ ಏನಾದರೂ ಸೂಸೈಡ್ ಅಟೆಂಪ್ಟ್ ಮಾಡಿದಿದ್ರೆ ಏನಾಗ್ತಿತ್ತು?
ಓಕೆ, ಇನ್ನು pavitra gowda ಅವರ ವಿಚಾರಕ್ಕೆ ಬರೋದಾದ್ರೆ pavitra gowda ಅವರಿಗೆ ಕಾಮೆಂಟ್ ಬರೋದೇನು ಸ ಹೊಸದೇನಲ್ಲ. ಯಾಕಂತ ಹೇಳಿದ್ರೆ ವಿಜಯಲಕ್ಷ್ಮಿ ಅವರಿಂದ ದೂರ ಮಾಡಿದ್ದೀರಿ ಹಾಗೆ ಹೀಗೆ ಅಂತ ಹೇಳಿ ಸಾವಿರ ಕಾಮೆಂಟ್ಗಳು ಬರುತ್ತೆ. ಅವರ ಒಂದು ಸೋಷಿಯಲ್ ಮೀಡಿಯಾ ಪೇಜನ್ನು ತೆಗೆದು ನೋಡಿದ್ರೆ pavitra gowda ಅವರಿಗೆ ಹೊಸದೇನಲ್ಲ ಈ ರೀತಿಯಾಗಿ ಕಾಮೆಂಟ್ಗಳು ಬರೋದು. ಸೊ ಈ ಒಂದು ಕಾಮೆಂಟನ್ನೇ ಪ್ರಮುಖವಾಗಿ ಇಟ್ಕೊಂಡು ಯಾಕೆ ಈ ರೀತಿ ಟಾರ್ಗೆಟ್ ಮಾಡಿ ಹೀಗೆ ಮಾಡಿದ್ರು ಅಂತ?
ಇದೇ ಮ್ಯಾಟ್ರು. ಯಾಕಂದರೆ ಅದನ್ನೇ ನಾನು ಹೇಳಕ್ಕೆ ಹೊರಟಿದ್ದೀನಿ, ಅವ್ರದ್ದು ರೀಲ್ಸಲ್ಲಿ ಆಗಿರ್ಬೋದು, ಫೋಟೋಸಲ್ಲಿ ಸಾವಿರ ಅಲ್ಲ ಕೋಟಿಗಟ್ಟಲೆ ಬಂದಿದೆ ಮೆಸೇಜಸ್ಸು. Because ಅವರ ಅಭಿಮಾನಿ d boss ಮತ್ತು ವಿಜಯಲಕ್ಷ್ಮಿ ಮ್ಯಾಮ್ ಅಭಿಮಾನಿಗಳು ಹಾಕಿರೋದು ನಿಜನೇ. ಬಟ್ ಅದೇ ವೈ renukaswamy ಅಂದರೆ ಅವ್ನು ಮಾಡಿ ಅವನಿಗೆ ಕೆಲಸ ಇಲ್ದಿದ್ದ ಟೈಮಲ್ಲೆಲ್ಲ ಅವ್ರಿಗೆ ಇನ್ಬಾಕ್ಸಲ್ಲಿ ಕೆಟ್ಟ ಕೆಟ್ಟು ಫೋಟೋಗಳನ್ನ ಕಳ್ಸೋದು ಯಾರೀ ಸುಮ್ಮನೆ ಇರ್ತಾರೆ? ಹಾಂ, ಯಾರು ಫೋಟೋಗಳನ್ನ ಏನಕ್ಕೆ ಕಳಿಸ್ಬೇಕು ಗುರು ನೀನು? ಇವಾಗ ಬ ನೀನು ಸರಿ, ಇವಾಗ ನಾನು ಸರಿ ಇಲ್ಲ ಅಂದರೆ ನೀನು ಕಮೆಂಟ್ ಮಾಡ್ತೀಯ ಅಷ್ಟೇ, ಮುಚ್ಕೊಂಡಿರ್ಬೇಕು ತಾನೆ. ಅದನ್ನು ಬಿಟ್ಟು ನೀನು ಏನು ಕೆಟ್ಟ ಕೆಟ್ಟ ಫೋಟೋಸ್ನ ಏನಕ್ಕೆ ಕಳಿಸ್ತೀಯಾ? ಅದು ಅವ್ರಿಗೆ ಹರ್ಟ್ ಆಗಿದೆ. ಹಾಗಾಗಿ ಅವ್ರು ಹೇಳಕ್ಕೆ ಪವನ್ಗೆ ಹೇಳಿದ್ದಾರೆ. ಆ ಪವನ್ನು ಡಿ ಬಾಸಿಗೆ ಮುಟ್ಟಿಸಿದಾಗ ಇವ್ನು ಯಾರು ಇಷ್ಟೊಂದು, ಅದು ಫೆಬ್ಬಿಂದ ಇಲ್ಲಿ ತನಕ ಮಾಡ್ತಿದ್ದಾನೆ ಅಂದರೆ ಇವ್ನು ಯಾರೋ ಬೇರೆ ಥರದವನೇ, ಏನೋ ಒಂದು ಉದ್ದೇಶ ಇರ್ಬೋದು ಅನ್ನೋ ಒಂದು ರೀಸನ್ಗೆ ಅವರು ಕರೆದಿದ್ದಾರೆ, ಮಾತಾಡ್ಸಿದ್ದಾರೆ. ಅವಾಗ ಗೊತ್ತಾಗಿದೆ ಬುದ್ಧಿ ಹೇಳಿ ದುಡ್ಡು ಕೊಟ್ಟು ಕಳ್ಸಿದ್ದಾರೆ ಅಂತ ನನಗೂ ಅಷ್ಟೇ ಚಾನಲ್ ಮೂಲಕನೇ ಗೊತ್ತಾಗಿದ್ದು. ಸೊ ಆ ಥರ ಆದಾಗ ಅವ್ರ ಜೊತೆಲಿರೋರು ಏನೋ ಹಂಗೆ ಮಾಡ್ತೀಯ ಅಂತ ಕುಡ್ದಿದ್ದ ಮದದಲ್ಲೇ ಹಂಗೆ ಮಾಡಿರೋದು ತಪ್ಪು, ಅದು ತಪ್ಪು. ಬಟ್ ನೀನು ಫಸ್ಟು ಅಪರಾಧಿ ಯಾರಂದ್ರೆ ರೇಣುಕಾ ಸ್ವಾಮಿನೇ ಇಲ್ಲಿ. ಯಾಕೆ ಒಂದು ಹೆಣ್ಣು ಮಗಳಿಗೆ ನೀನು ಕಮೆಂಟ್ ಮಾಡ್ತೀಯಾ? ಓಕೆ ಗುರು, ಎಲ್ಲರೂ ಮಾಡ್ದಾಗ ನೀನು ಕಮೆಂಟ್ ಮಾಡಿದ್ಯಾ, ನೀನು ಸರಿ ಇಲ್ಲ ಅಂತ. ಅದನ್ನ ಬಿಟ್ಟು ನೀನು ಏನಕ್ಕೆ ಕೆಟ್ಟ ಕೆಟ್ಟ ಫೋಟೋಸ್ನ ನೀನು ಕಳಿಸ್ಬೇಕು? ಆಮೇಲೆ ನೀನು ನಾನು ಏನು ಡಿ ಬಾಸ್ಗಿಂತ ನಾನೇನು ಕಮ್ಮಿನಾ ಬಾ ನನ್ನ ಹತ್ರ ಏನು ಅದೆಲ್ಲ ಅಲ್ಲ. ಸೊ ಹೆಣ್ಣು ಮಕ್ಳ ಪರಿಸ್ಥಿತಿ ಇವಾಗ pavitra gowda ಒಂಚೂರು ಸ್ಟ್ರಾಂಗ್ ಆಗಿದ್ರು ಏನೂ ಇಲ್ಲ, ಅದೇ ಒಂದು ಸ್ವಲ್ಪ ವೀಕ್ ಆಗಿದ್ದಿದ್ರೆ ಅವ್ರು ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಯಾರು ಬರ್ತಿದ್ರು ಅವ್ರ ಮಗಳಿಗೆ? ಅವ್ರ ಸಂಸಾರ ಹಾಳ ಅಂದ್ರೆ ಅವ್ರ ಮಗ ಇವಾಗ ಒಂದು ಚಿಕ್ಕ ಹೆಣ್ಮಗಳು ಇದೆ ಅವ್ರಿಗೆ ಪವಿತ್ರ ಗೌಡಗೆ, ಅವ್ರ ಮನೆ ಅವಾಗ ಹಾಳಾಗ್ತಿತ್ತಲ್ವ? ಸೊ ವಾರ್ನ್ ಮಾಡಕ್ಕೆ ಹೋಗಿ ಇದು ಅವ್ರ ಜೊತೆಲಿರೋರು ಮಾಡಿರುವಂತಹ ಒಂದು ಕೊಲೆ. ಆದರೆ d boss ಆಗಿರ್ಬೋದು, pavitra gowda ಆಗಿರ್ಬೋದು ಮಾಡಿಲ್ಲ, ಅವರು ವಾರ್ನ್ ಮಾಡಕ್ಕೆ ಕರೆದಿದ್ದಾರೆ, ಅದರಲ್ಲಿ ಈ ಥರ ಮಿಸ್ಟೇಕ್ ಆಗಿದೆ ಹೊರತು ಡಿ ಬಾಸೇ ಮಾಡಿದ್ದಾರೆ ಡಿ ಬಾಸೇ ಮಾಡಿದ್ದಾರೆ ತಪ್ಪು. ಯಾವುದೇ ಫ್ಯಾಮಿಲಿ ಆಗಿರಲಿ, ನಮ್ಮ ಫ್ಯಾಮಿಲಿಲೂ ಅಷ್ಟೇ, ಇವಾಗ ಯಾರೋ ಒಬ್ಬ ಕಮೆಂಟ್ ಮಾಡ್ತಾನೆ ಅಂದರೆ ಅದು ಒಂದು ಕಾಮನ್ ಸೆನ್ಸ್. ಪೊಲೀಸ್ ಸ್ಟೇಷನ್ಗೆ ಎಲ್ಲದಕ್ಕೂ ಹೋಗಕ್ಕೆ ಸಾಧ್ಯ ಇಲ್ಲ.
ಇನ್ನು ಈ ಸಂದರ್ಶನ ನೋಡ್ತಾ ಇರುವಂಥವ್ರಿಗೆ ಒಂದು ಆ, ಚಿಕ್ಕ ಡೌಟ್ ಇರ್ಬೋದು, ಆ, Sakshi Meghana ಅವರು ಡಿ ಬಾಸ್ಗೆ ಹೇಗೆ ಪರಿಚಯ ಅಂತ ನೀವು ಹೇಳ್ತಿದ್ರೆ ಕಮೆಂಟ್ ಸೆಕ್ಷನಲ್ಲೂ ಕೂಡ ನಿಮಗೆ d boss ಹೇಗೆ ಗೊತ್ತು, ನೀವೇನೋ ಅವ್ರ ಅಕ್ಕನ ತಂಗಿನ ನೀವು ಯಾಕೆ ರಿಯಾಕ್ಟ್ ಮಾಡ್ತಿದ್ದೀರಿ ಅಂತ ಹೇಳಿ ಸಾಕ್ಷಿ ಕಮೆಂಟ್ ಮಾಡಿ, ಹೇಗೆ ಪರಿಚಯ, ಹೇಗೆ ನಿಮಗೆ ಅವ್ರ ಮೇಲೆ ಅಭಿಮಾನ?
ನಾನು ಒಬ್ಳು ಅಭಿಮಾನಿ ಗುರು ಅಷ್ಟೇ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ನಾನು ಸೆವೆಂತ್ ಸ್ಟ್ಯಾಂಡರ್ಡಿಂದನೂ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದು. ಸುಂಟರ ಗಾಳಿ ಆಗಿರ್ಬೋದು, ತುಂಬ ಸಿನಿಮಾಗಳನ್ನ ನಾನು ನೋಡಿಕೊಂಡು ಬೆಳೆದಿರೋ ಅಂಥ ಚಿಕ್ಕ ಹುಡುಗಿಯಿಂದ ರಕ್ಷಿತಾ ಮೇಡಮ್ ಮತ್ತು ಇವರು ನನಗೆ ತುಂಬಾ ಇಷ್ಟ ಆ್ಯಕ್ಟ್ರೆಸ್ ಮತ್ತು ಆ್ಯಕ್ಟ್ರರಲ್ಲಿ. ಸೊ ಹಾಗಾಗಿ ನಾನು ಆವಾಗಲಿಂದನೂ ಅವರ ಅಭಿಮಾನಿನೇ, ಇವಾಗ್ಲೂ ಅವರ ಅಭಿಮಾನಿಯಾಗೇ ಇರ್ತೀನಿ. ಅದರಲ್ಲಿ ಏನಿದೆ ಅಲ್ಲ, ಅವ್ರ ಸಿನಿಮಾಗಳು, ಅವರ ಒಳ್ಳೆ ವ್ಯಕ್ತಿತ್ವನೂ ನಾವು ಕಣ್ ಇಷ್ಟು ಇವಾಗ ಏನೋ ಒಂದು ಪ್ರಕರಣದಿಂದ ಅವ್ರು ಕೆಟ್ಟವರು ಅನ್ನೋದಕ್ಕಿಂತ ಮುಂಚೆ ಅವ್ರು ಮಾಡಿರೋ ಒಳ್ಳೆ ಕೆಲಸನೂ ತುಂಬ ಇದೆ. ಸೊ ನಾನು ಎರಡಕ್ಕೂ ಅಭಿಮಾನಿ ಅಷ್ಟೇ.